ಸರ್ಕಾರದ ನೀತಿ ಆಯೋಗದಿಂದ ಕಲಬುರಗಿ ಜಿಲ್ಲೆಯ ಶಹಬಾದ್ನಲ್ಲಿಂದು ಸಂಪೂರ್ಣತಾ ಅಭಿಯಾನ ಆಯೋಜಿಸಲಾಗಿತ್ತು. ಜಿಲ್ಲಾ ಪಂಚಾಯತ್ ಮೌಲ್ಯಮಾಪನ ಮತ್ತು ಯೋಜನಾ ಉಪನಿರ್ದೇಶಕರಾದ ಮಧುಮತಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿನಾಥರಾವು, ಕೃಷಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಹಕಾರ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಸಂಪೂರ್ಣತಾ ಅಭಿಯಾನದಡಿ ಶಹಬಾದ್ ತಾಲೂಕಿನ ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ಪೌಷ್ಟಿಕಾಂಶಯುಕ್ತ ಆಹಾರ ವಿತರಿಸಲಾಯಿತು. ಇದೇ ವೇಳೆ ಉತ್ತಮ ಇಳುವರಿ ಕುರಿತು ಕೃಷಿಗೆ ಒತ್ತು ನೀಡುವ ವಿಧಾನ ಕುರಿತು ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಸಾಧಿಸಲು ಕೆಲಸ ಮಾಡುತ್ತೇನೆಂದು 100% ತಪಾಸಣೆ ಮೂಲಕ ಗುರುತುಪಡಿಸಿ ಖಚಿತಪಡಿಸುತ್ತೇನೆಂದು ಎಲ್ಲ ಮಕ್ಕಳಿಗೆ.
ಮಣ್ಣಿನ ಆರೋಗ್ಯ ಕಾಪಾಡ್ಬೇಕಂದ್ರೆ ಏನು ಮಾಡ್ಬೇಕು?
ಕೃಷಿ ಇಲಾಖೆ ಉಪನಿರ್ದೇಶಕ ಸಂತೋಷ್ ಕುಮಾರ್ ಸಾವಯವ ಕೃಷಿಗೆ ಒತ್ತು ನೀಡುವ ಕುರಿತು ಮಾರ್ಗದರ್ಶನ ನೀಡಿದರು.
ಈಗ 20-20-0-13 ಆಗಿರಲಿ ಅಂಥವು ಹಾಕಾಕ್ತೀವಿ. ಇದನ್ನ ಏನು ಮಾಡ್ಬೇಕು? ಈಗ ಕ್ರಮೇಣವಾಗಿ ನಾವು ಏನೋ ಕಡಿಮೆ ಮಾಡ್ಬೇಕು. ಕಡಿಮೆ ಮಾಡಿ ಏನು ಮಾಡ್ಬೇಕು? ಈಗ ನಾವು ಸಾವಯವ ಗೊಬ್ಬರ ಕಡೆ ಜಾಸ್ತಿ ಒತ್ತು ಕೊಡ್ಬೇಕು. ಸಾವಯವ ಗೊಬ್ಬರ ಕಡೆ ಜಾಸ್ತಿ ಒತ್ತು ಕೊಟ್ಟರೆ ಏನಾಗುತ್ತೆ ಅಂದ್ರೆ ನಾವು ಸ್ವಲ್ಪ ಏನೋ ಮಣ್ಣಿನ ಆರೋಗ್ಯ ಕಾಪಾಡಿದಂಗೆ ಆಗುತ್ತೆ. ಅದರಲ್ಲಿ ಇರುವ ಸೂಕ್ಷ್ಮ ಜೀವಿಗಳು ಅದನ್ನು ನಾವು ಏನೋ ವೃದ್ಧಿ ಮಾಡಿದಾಗುತ್ತೆ, ಅಭಿವೃದ್ಧಿ ಮಾಡಿದಾಗುತ್ತೆ. ಸೊ ಅದು ಆ ನಿಟ್ಟಿನಲ್ಲಿ ಮಣ್ಣು ಆರೋಗ್ಯ ಕಾಪಾಡ್ಕೊಳ್ಳೋದು ಭಾಳ ಮುಖ್ಯ, ಇಂಪಾರ್ಟೆಂಟ್ ಆಗಿರುತ್ತೆ.
ಸೊ ತಾಯಿ
ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವಿಜಯಲಕ್ಷ್ಮಿ ಸಂಪೂರ್ಣತಾ ಅಭಿಯಾನದಿಂದ ಮಕ್ಕಳಿಗೆ, ಗರ್ಭಿಣಿಯರಿಗೆ ನೀಡುತ್ತಿರುವ ಪೌಷ್ಟಿಕಾಂಶ ಆಹಾರವನ್ನು ಪ್ರತಿಯೊಬ್ಬರೂ ತಪ್ಪದೇ ಪಡೆದು ಅದರ ಸದುಪಯೋಗ ಪಡೆಯಬೇಕು ಎಂದರು.
ತಾಯಿ ಏನ್ ಮಾಡ್ತಾಳ, ಮನೆ ಸದಸ್ಯರು ಎಲ್ಲರಿಗೂ ಊಟ ಮಾಡಿಸ್ತಾರ. ಆದ ನಂತರ ಲಾಸ್ಟಿಗೆ ಏನ್ ಉಳ್ದಿದ್ದು ತಾನು ಊಟ ಮಾಡ್ತಾಳ.
ಇವತ್ತಿನ ನಾವು ಶಹಾಬಾದ್ ತಾಲೂಕಿನಲ್ಲಿ
ದೂರದರ್ಶನದೊಂದಿಗೆ ಮಧುಮತಿ ಸಂಪೂರ್ಣತಾ ಅಭಿಯಾನದಡಿ ಕಲಬುರಗಿ ಜಿಲ್ಲೆಯಲ್ಲಿ 3 ತಾಲೂಕುಗಳನ್ನು ಗುರುತಿಸಿದ್ದು ಶಹಬಾದ್ ಸಹ ಒಂದಾಗಿದೆ. ಕೃಷಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಸಹಕಾರ ಇಲಾಖೆ ಸೇರಿ 4 ಇಲಾಖೆಗಳು ಈ ಯೋಜನೆಯಡಿ ಕೆಲಸ ಮಾಡುತ್ತಿದ್ದು, ಪೌಷ್ಟಿಕತೆಯಲ್ಲಿ ಹಿಂದುಳಿದಿರುವ ತಾಲೂಕುಗಳ ಅಭಿವೃದ್ಧಿಗೆ ಕೈಜೋಡಿಸಿವೆ ಎಂದರು.
ಒಂದು ಸ್ಕೀಮನ್ನು ಲಾಂಚ್ ಮಾಡಿಬಿಟ್ಟು ಅದರ ಮೂಲಕ ಜನರ ಜೀವನ ಮಟ್ಟವನ್ನು ಸಮೃದ್ಧಿಯತ್ತ ಒಯ್ಯುವ ನಿಟ್ಟಿನಲ್ಲಿ 4 ಇಲಾಖೆಗಳ ಸಹಯೋಗದಿಂದ 6 ಗುರುತಿಸಲ್ಪಟ್ಟಂತಹ ಇಂಡಿಕೇಟರ್ಗಳನ್ನು, ಕಡಿಮೆ ಇರುವಂತಹ ಇಂಡಿಕೇಟರ್ಗಳನ್ನು ಗುರುತಿಸಲ್ಪಟ್ಟಿದೆ.
ಅದೇ ರೀತಿಯಾಗಿ NRLM
Mallinath Ravur ಈ ಯೋಜನೆಯನ್ನು ಹಂತ ಹಂತವಾಗಿ ಅನುಷ್ಠಾನ ಮಾಡಿ ಮುಂದಿನ 3 ತಿಂಗಳಲ್ಲಿ ಗುರಿ ಸಾಧಿಸುವ ಉದ್ದೇಶ ಹೊಂದಲಾಗಿದೆ ಎಂದು ಮಾಹಿತಿ ನೀಡಿದರು.
ಸುತ್ತು ನಿಧಿ ಸರ್ಕಾರದ ಬಂದಿರತಕ್ಕಂಥ ಸುತ್ತು ನಿಧಿ ಕೊಡೋದ್ರ ಮುಖಾಂತರವಾಗಿ ಆ ಸ್ವಸಹಾಯ ಸಂಘಗಳನ್ನು ಬಲಿಷ್ಠಗೊಳಿಸುವ ಉದ್ದೇಶದಿಂದಾಗಿ ಆ 100% ನಮ್ಮ ಸ್ವಸಹಾಯ ಸಂಘಕ್ಕೆ ಬಂದಿರತಕ್ಕಂಥ GPLFಗೆ ಬಂದಿರತಕ್ಕಂಥ ಸುತ್ತು ನಿಧಿ ಬಳಸಬೇಕು ಅಂತೇಳಿ ತಿಳಿಸುವ ಉದ್ದೇಶದಿಂದಾಗಿ ಈ ಒಂದು ವಿನೂತನವಾಗಿರ್ತಕ್ಕಂಥ ನಮ್ಮ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಯವರು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಾವು ಅಂತಂದರೆ 3 ತಿಂಗಳ ಒಳಗಾಗಿ.